ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಈ ಕಡೆ ರಾಮಾಚಾರಿ ಚಾರುನ ಇಬ್ಬರನ್ನ ಕೂಡ ಮುಗ್ಸೋಕೆ ACP Dev deal ಕೊಟ್ಟಿದ್ದಾರೆ. ಅದು ಯಾರಿಗೆ? ಅಬ್ಬಬ್ಬಾ, ಡೀಲ್ ತಗೊಂಡಂತಹ ವ್ಯಕ್ತಿ ಚಾರಿ ಮತ್ತೆ ಚಾರುನ ಸಾಯಿಸದೆ ಒಂದು ಮಾಡ್ತಿರೋದು ಯಾಕೆ? ಅವ್ರಿಗೆ ಸಹಾಯ ಮಾಡೋದು ಯಾಕೆ? ಜೊತೆಗೆ ಫೈನಲಿ ಎಸ್ಕೇಪ್ ಆಗಿ ಚಾರಿನ ಕರ್ಕೊಂಡು ಆ ಒಂದು ಆಶ್ರಮಕ್ಕೆ ಬಂದೇ ಬಿಡ್ತಾಳ ಚಾರು. ಏನಾಗ್ತದೆ ಇದೆಲ್ಲವನ್ನ ಕೂಡ ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ರಾಮಾಚಾರಿ ಸಾವಿನ ಬದುಕಿನ ನಡುವೆ ಹೋರಾಡೋದಲ್ಲ, ಆಲ್ರೆಡಿ ಅವನ ಬ್ರೈನ್ ಡ್ಯಾಮೇಜ್ ಆಗಿದೆ. ಜಸ್ಟ್ 5 ಟು 10 ಮಿನಿಟ್ಸ್ ಕೂಡ ಬದುಕೋದು ಕಷ್ಟ, because ಎಲ್ಲ ಆರ್ಗನ್ಸ್ ಕೂಡ ವರ್ಕ್ ಮಾಡ್ತಿಲ್ಲ. ಬ್ರೈನಿಂದ ಒಂದು ಸಿಗ್ನಲ್ ಪಾಸ್ ಆದರೆ ಮಾತ್ರ ಆರ್ಗನ್ಸ್ ವರ್ಕ್ ಆಗುತ್ತೆ. ಬಟ್ ಸಿಗ್ನಲೇ ಪಾಸ್ ಆಗದೆ ಹೇಗೆ ಆರ್ಗನ್ಸ್ ವರ್ಕ್ ಆಗುತ್ತೆ? ಅದಕ್ಕೋಸ್ಕರನೇ ಅವ್ರನ್ನ ಡೆತ್ ಅಂತಾನೆ ಘೋಷಣೆ ಮಾಡ್ಬೋದು. ಜಸ್ಟ್ 5-10 ಮಿನಿಟ್ಸಲ್ಲಿ ಅವರು ಸತ್ತು ಹೋಗ್ತಾರೆ, because brain clearly damage ಆಗಿದೆ ಅಂತ ಹೇಳೋಕ್ಕಾಗಲ್ಲ, ಕ್ಲಿಯರ್ಲಿ ಡೆಡ್ ಆಗಿದೆ ಅಂತಾನೆ ಹೇಳ್ಬೋದು. ಆದಷ್ಟು ಬೇಗ ಅವ್ರ ಮನೆಯವ್ರಿಗೆ ಇನ್ಫಾರ್ಮ್ ಮಾಡಿದ್ರೆ ಮಾಡಿ, ಏನಾದರೂ ಆರ್ಗನ್ಸ್ನ ಡೊನೇಟ್ ಮಾಡೋ ಹಾಗಿದ್ರೆ ಕೊಡಲಿ ಅನ್ನೋ ಮಾತನ್ನ, ಡಾಕ್ಟರ್ ಹೇಳಿದ ಮಾತನ್ನ ಚಾರು ಕೇಳಿಸ್ಕೊಂಡು ಕುಸ್ತೋಗ್ತಾಳೆ. ತನ್ನ ಗಂಡನ ಹತ್ರ ಬಂದು ಕಣ್ಣೀರು ಹಾಕಿ ಎಬ್ಸೋಕೆ ಟ್ರೈ ಮಾಡ್ತಿದ್ದಾಳೆ. ಬಟ್ ರಾಮಾಚಾರಿ ಯಾವುದೇ ಕಾರಣಕ್ಕೂ ಸ್ವಲ್ಪ ಕೂಡ ಎಚ್ಚರ ಆಗ್ತಿಲ್ಲ, ಎಚ್ಚರ ಆಗೋಕೆ ಸಾಧ್ಯನೂ ಇಲ್ಲ. ಟ್ರೀಟ್ಮೆಂಟ್ಗೆ ರಾಮಾಚಾರಿ ಸ್ಪಂದಿಸ್ತಿಲ್ಲ ಅಂದಮೇಲೆ ಇಲ್ಲಿ ಚಾರು ಬಂದು ಎಬ್ಸಿದ ತಕ್ಷಣ ಎದ್ದೇಳ್ತಾನ. ಖಂಡಿತ ಇಲ್ಲ, ನೋಡು ರಾಮಾಚಾರಿ, ನನ್ನನ್ನು ಬಿಟ್ಟು ಹೋಗ್ತೀಯ ರಾಮಾಚಾರಿ? ಪ್ಲೀಸ್ ರಾಮಾಚಾರಿ, ಎದೇಳು ರಾಮಾಚಾರಿ, ನೀನೇ ನಮ್ಮನೆ ಶಕ್ತಿ, ನೀನೇ ನಮ್ಮನೆ ಧೈರ್ಯ, ಎದೇಳು ಅಂತ ಹೇಳ್ತಿದ್ದಾರೆ. ನಂತರ ಆ ಕಡೆ ಕೃಷ್ಣ ಅಂತೂ ಅಮ್ಮನ ಗೋಳನ್ನ ನೋಡೋಕ್ಕಾಗದೆ ನಾನೇ ಕೃಷ್ಣ ಅಂತ ಹೇಳೋಕೆ ಹೋಗಿ ಹೇಳ್ಬಿಡ್ತಾನೆ. ಬಟ್ ಅಷ್ಟರಲ್ಲಿ ವೈಶಾಖ ಕರ್ಕೊಂಡು ಬರ್ತಾರೆ. ಈ ಕಡೆ ವೈಶಾಖಗೆ ಮಾನ್ಯತಾ ಕಾಲ್ ಮಾಡಿದ್ದಾರೆ. ಮಾನ್ಯತಾ ಕಾಲ್ ಮಾಡಿ ಈ ರೀತಿ ರಾಮಾಚಾರಿ ಸತ್ತೋಗ್ತಿದ್ದಾನೆ, 5-10 ಮಿನಿಟ್ಸಲ್ಲಿ ಅವ್ನ ಜೀವ ಹೋಗುತ್ತೆ ಅನ್ನೋ ವಿಷಯನ ತಿಳಿಸ್ತಾರೆ. ಈ ಒಂದು ಖುಷಿಯಲ್ಲೇ ಕೇಕೆನ ಕರ್ಕೊಂಡು ಬಂದು, ನೋಡು, ಎಲ್ಲದಕ್ಕೂ ಕೂಡ ಫುಲ್ ಸ್ಟಾಪ್ ಇತ್ತು, ಆರಾಮಾಗಿ ನೀನು ಕೂಡ ನೀನು ಡೀಲ್ ಮುಗಿಸ್ಕೊಂಡು ಹೋಗ್ಬೋದು. ಯಾಕಂದ್ರೆ ರಾಮಾಚಾರಿಗೆ ಜೈಲಲ್ಲಿ ಗಲಾಟೆ ಆಗಿ ಒಂದು ತಲೆಗೆ ತುಂಬಾನೇ ದೊಡ್ಡ ಪೆಟ್ಟಾಗಿದೆ, ಹಾಗಾಗಿ ಅವನ ಬ್ರೈನ್ ಡೆಡ್ ಆಗಿದೆ ಅಂತ ಡಾಕ್ಟರ್ ಹೇಳಿದ್ದಾರೆ. 5-10 ಮಿನಿಟ್ಸಲ್ಲಿ ಅವನ ಜೀವ ಹೋಗ್ಬಿಡುತ್ತೆ ಅಂತ. ನಿಜ ಹೇಳ್ತಿದ್ಯಾ ಅಂತದಾಗೆ ಹೌದು ಅಂತ ಹೇಳ್ತಿದ್ದಾಗೆ ಕೇಕೆ ಶಾಕ್ ಆಗ್ತಿದ್ದಾನೆ. ಈ ಕಡೆ ನನ್ನ ಅಣ್ಣನ ಜೀವನೇ ಹೋಗ್ತಿದ್ಯಾ? ಯಾವುದೇ ಕಾರಣಕ್ಕೂ ಆ ರೀತಿ ಮಾಡೋದಕ್ಕೆ ಬಿಡಬಾರ್ದು. ನಾನು ಜೈಲ್ಗೆ ಹೋದ್ರು ಸರಿನೇ, ಅಣ್ಣನ ಅಲ್ಲಿಂದ ಬಚಾವ್ ಮಾಡಬೇಕು. ಜೊತೆಗೆ ಅಣ್ಣನ ಈ ಪರಿಸ್ಥಿತಿಗೆ ಕಾರಣ ಆದ ACP Dev ಹಾಗೆ ಮಾನ್ಯತಾ, ವೈಶಾಖ ಮೂವನ್ನ ಕೂಡ ಬಿಡಲೇಬಾರ್ದು ಅಂತ ಯೋಚನೆ ಮಾಡಿ ಹಾಸ್ಪಿಟಲ್ ಕಡೆ ಹೋಗ್ತಿದ್ದಾನೆ. ಈ ಕಡೆ ಚಾರು ಆಲ್ರೆಡಿ ಹಾಸ್ಪಿಟಲ್ ಅಲ್ಲಿ ಇದ್ದಾಳೆ. ತನ್ನ ಗಂಡನ ಹೇಗಪ್ಪ ಬದುಕಿಸ್ಕೊಳ್ಳಿ ಅಂತ ಯೋಚನೆ ಮಾಡ್ತಿದ್ದಾಳೆ. ಜೊತೆಗೆ ಈ ಕಡೆ ಮನೆಯವ್ರು ಯಾರಿಗೂ ಕೂಡ ಕೃಷ್ಣ ವಿಷಯ ಹೇಳುವುದಿಲ್ಲ. ತಕ್ಷಣ ಹಾಸ್ಪಿಟಲ್ಗೆ ಹೊರಡ್ತಾರೆ. ಈ ಕಡೆ ACP ದೇವ್ಗೆ ಮಾನ್ಯತಾ ಸತ್ತಿರೋ ರಾಮಾಚಾರಿಗೂ ಕೂಡ ಡೀಲ್ ಕೊಟ್ಟು ಮುಗಿಸ್ಬಿಡಿ, ಯಾವುದೇ ಕಾರಣಕ್ಕೂ ಒಂದು ಶವ ಕೂಡ ಹೊರಗಡೆ ಬರಬಾರ್ದು ಅಂತ ಹೇಳಿದ್ದಾರೆ. ಹಾಗಾಗಿ ACP Dev ಕೂಡ ಅಲ್ಲಿ ಕೆಕೆ ಅಂತಕ್ಕಂಥ ಪೇಷಂಟ್ ಇದ್ದಾನೆ, ಅವನ್ನ ಹೋಗಿ ನೀವು ಸಾಯಿಸ್ಬೇಕು ಅಂತ ಒಂದು ನಾಲ್ಕೈದು ಜನ ಹುಡುಗರಿಗೆ ಡೀಲ್ ಕೊಡ್ತಾರೆ. ಅದೇ ರೀತಿ ಆ ರೌಡಿಗಳು ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾರೆ. ಈ ಕಡೆ ಚಾರು ಅಂತೂ ಏನು ಮಾಡಲಿ ಅಂತ ಯೋಚನೆ ಮಾಡ್ತಿದ್ದಾಗೆ ರಾಮಾಚಾರಿಯ ಮಾತುಗಳು ಕೆಲವು ನೆನಪಾಗುತ್ತೆ. ಅಂದು ಚಾರುಗೂ ಕೂಡ ಎಲ್ಲ ಡಾಕ್ಟರ್ಸ್ ಕಣ್ ಬರುವುದಿಲ್ಲ ಅಂದಿದ್ರು. ಆದರೆ ರಾಮಾಚಾರಿ ಮಾತ್ರ ಒಂದು ಒಳ್ಳೆತನದ ಮೇಲೆ, ದೇವ್ರ ಮೇಲೆ ನಂಬಿಕೆ ಇಟ್ಕೊಂಡಿದ್ದ. ಹಾಗೆ ವೈಜ್ಞಾನಿಕತೆಯನ್ನ ಮೀರಿ ಕೂಡ ಚಾರುಗೆ ಕಣ್ಬಂತು. ಅದಕ್ಕೆ ಕಾರಣ ಅವರ ಒಳ್ಳೆ ಮನಸ್ಸು, ನಿಷ್ಕಲ್ಮಶ ಪ್ರೀತಿ. ಒಳ್ಳೆ ಮನಸ್ಸಿದ್ದು ಒಳ್ಳೆ ಆಲೋಚನೆ ಇದ್ರೆ ಖಂಡಿತ ದೇವರು ಅಂತಕ್ಕಂಥದ್ದು ಒಳ್ಳೆ ಒಲಿಯತ್ತೆ, ಹಾಗೆ ಒಳ್ಳೇದು ಕೂಡ ಆಗತ್ತೆ ಅನ್ನೋದಕ್ಕೆ ಚಾರು ಮೇಡಮ್ ನೀವೇ ಕಾರಣ, ನಿಮಗೆ ಕಣ್ಣು ಬಂತು ಅಂತ ಹೇಳಿದ ಮಾತುಗಳು ನೆನಪಾಗತ್ತೆ. ಹಾಗೆ ನನಗೆ ಕಣ್ಣು ಬಂತು, ಹಾಗೆ ಡಾಕ್ಟರ್ ಹೇಳಿದ್ರು ನನ್ನ ಗಂಡಂಗೆ ಜೀವ ಬರ್ಬೋದು ಅಂದಮೇಲೆ ನಾನು ಆ ಒಂದು ಆಶ್ರಮಕ್ಕೆ ಕಾಲ್ ಮಾಡುವುದೇ ಸರಿ ಅಂತ ಹೇಳಿ ತನಗೆ ಕಣ್ಣು ಬಂದಿತ್ತಲ್ವ, ಅದೇ ಆಶ್ರಮಕ್ಕೆ ಕಾಲ್ ಮಾಡ್ತಾಳೆ. ಕಾಲ್ ಮಾಡಿ ಗುರುಗಳ ಜೊತೆ ಮಾತಾಡ್ತಾಳೆ. ತನ್ನ ಗಂಡನ ಪರಿಸ್ಥಿತಿನ ಹೇಳಿದಾಗ, ನೋಡಮ್ಮ 30 ಒಂದು ಪಲ್ಸ್ ರೇಟ್ ಇದ್ರೆ, ಅದಕ್ಕಿಂತ ಹೆಚ್ಚಿನ ಪಲ್ಸ್ ರೇಟ್ ಇದ್ರೆ ಖಂಡಿತ ಕರ್ಕೊಂಡು ಮಾಮ, ನಮ್ಮ ಪ್ರಯತ್ನನ ನಾವು ಮಾಡೋಣ. ಅದನ್ನ ಬಿಟ್ಟು ಏನಾದರೂ ಲೆಸ್ ದಾನ್ ಅಂದರೆ 30%ಗಿಂತ 30ಗಿಂತ ಕಡಿಮೆ ಪಲ್ಸ್ ರೇಟ್ ಇದ್ರೆ ಯಾವುದೇ ಕಾರಣಕ್ಕೂ ನಾವು ಕೂಡ ಏನು ಮಾಡೋಕ್ಕಾಗಲ್ಲ, ನೀನು ಕರ್ಕೊಂಡು ಬರೋದು ವೇಸ್ಟ್ ಅಂತ ಹೇಳ್ತಾರೆ. ಆಗ ಚಾರು ಹೋಗಿ ಪಲ್ಸ್ ರೇಟ್ನ ಚೆಕ್ ಮಾಡಿದಾಗ ದೇವರು ಅವಳಿಗೆ ಆಶಯವನ್ನ, ಆಶ್ವಾಸನೆಯನ್ನ ಕೊಡುತ್ತೆ, ಒಂದು ಹೋಪ್ಸನ್ನ ಕೊಡುತ್ತೆ. Because 30+ pulse rate ಇರುತ್ತೆ. ತಕ್ಷಣ ಗುರುಗಳಿಗೆ ಕಾಲ್ ಮಾಡ್ತಾಳೆ. 30+ ಪಲ್ಸ್ ರೇಟ್ ಇದೆ ಅಂದಾಗ ಖಂಡಿತ ಆದಷ್ಟು ಬೇಗ ಕರ್ಕೊಂಡು ಬನ್ನಿ, ಟ್ರೀಟ್ಮೆಂಟ್ ಆಗಬೇಕು ಅಂತಾರೆ. ಈ ಕಡೆ ಚಾರು ಕೂಡ ಏನೇ ಆದ್ರೂ ಕೂಡ ರಾಮಾಚಾರಿ ನಿನ್ನನ್ನಂತೂ ನಾನು ಬಿಟ್ಕೊಡೋ ಮಾತೇ ಇಲ್ಲ ಅಂತ ಹೇಳಿ ತನ್ನ ಫ್ರೆಂಡ್ಗೆ ಕಾಲ್ ಮಾಡಿ ಆಂಬ್ಯುಲೆನ್ಸ್ ತರೋಕೆ ಹೇಳ್ತಾಳೆ. ಅದ್ರ ನಡುವೆ ಈ ಕಡೆ ಚಾರಿ ಮುಂದೆ ಚಾರು ಕುತ್ಕೊಂಡಿರ್ಬೇಕಿದ್ರೆ ಒಂದಷ್ಟು ರೌಡಿಗಳು ಬರ್ತಾರೆ. ಈ ಕಡೆ ರಾಮಾಚಾರಿನ ಕೊಲ್ಬೇಕು ಅಂತ ACP ಹತ್ರ ಡೀಲ್ ತಗೊಂಡಿರ್ತಕ್ಕಂಥವ್ರು. ಹಾಗೆ ಬರ್ತಿದ್ದಾಗ ಯಾರು ನೀವು ಅಂತ ಕೇಳ್ತಿದ್ದಾಗ ಈ ಕಡೆ ನರ್ಸ್ ಅಂತ ಅನ್ಕೊಂಡು ಹೆದ್ರೋಗ್ತಾರೆ. ತಕ್ಷಣ ತಪ್ಪಿಸ್ಕೊಬೇಕು ಅಂತ ಹೇಳಿ ತಾನು KK patient ಸಂಬಂಧಿಕರು ಅಂತ ಹೇಳ್ತಾರೆ. ಈ ರೀತಿ ಎಲ್ಲ ಯಾರು ಕೂಡ ಬರುವಾಗಿಲ್ಲ, ಪೊಲೀಸ್ ಅವರೇ ಬರುವಾಗಿಲ್ಲ, ನೀವ್ ಯಾರು ಬರೋದಕ್ಕೆ, ಮೊದಲು ಇಲ್ಲಿಂದ ಹೊರಡ್ತಾರೆ ಅಂತ ಸಿಸ್ಟರ್ ತರನೇ ಅವಾಜ್ ಹಾಕಿ ಅವ್ರನ್ನೆಲ್ಲ ಕಳಿಸಿ ಆ ನಂತರ ಹೋಗಿ ಅವ್ರು ಏನ್ ಮಾತಾಡ್ತಾರೆ ಅಂತ ಕೇಳಿಸ್ಕೊತಾಳೆ ಚಾರು. ಅವ್ರಿಗೆಲ್ರೂ ಕೂಡ ಏನದೋ ಈ ಸಿಸ್ಟರ್ ಇದಾರಲ್ಲ ಏನ್ ಮಾಡೋದು, ಆ ACP Dev ಬೇರೆ ಇವನ್ನ ಮುಗಿಸ್ಬೇಕು ಅಂತ ಹೇಳಿದಾರೆ, ಇವನ್ನ ಮುಗಿಸ್ಲೇಬೇಕು ಇವತ್ತು ಅಂತ ಮಾತಾಡ್ತಿರ್ತಾರೆ. ಇದನ್ನ ಕೇಳಿಸ್ಕೊಂಡೆ ಮೊದಲು ತನ್ನ ಗಂಡನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು ಅಂತ ಡಿಸೈಡ್ ಮಾಡ್ಕೊಂಡಿದ್ದಾಳೆ. ಆ ಕಡೆ ಪೊಲೀಸ್ ಅವ್ರು ಕೂಡ ಟೀ ಕುಡಿಯೋದಕ್ಕೆ ಹೋಗಿದ್ದಾರೆ. ಈ ಕಡೆ KK ಕೂಡ ಹಾಸ್ಪಿಟಲ್ಗೆ ಬಂದಿದ್ದಾನೆ, ಎಲ್ಲ ಕಡೆ ಹುಡುಕ್ತಿದ್ದಾನೆ. ಆ ಒಂದು ರೌಡಿಗಳು ಕೇಕೆನ ನೋಡಿ ಸ್ಟನ್ ಆಗ್ತಿದ್ದಾರೆ. ಏನಪ್ಪಾ ಇದು, ಇಲ್ಲಿದಾನಲ್ಲ KK, ಆಗಿದ್ರೆ ಅಲ್ಲಿರೋದೇನು, ಹಾಗಾದ್ರೆ ಪೊಲೀಸ್ ನಮ್ಗೆ ಹೇಳಿದ್ದೇನು, ವಾರ್ಡಲ್ಲಿ ಮಲಗಿರ್ತಾರೆ, ಅಲ್ಲಿ ಹೋಗಿ ಸಾಯಿಸಿ ಅಂದ್ರೆ ಇವ್ನು ಆರಾಮಾಗೆ ನಡ್ಕೊಂಡು ಬರ್ತಿದ್ದಾನೆ ಅಂತ ಅನ್ಕೊಂಡಿದ್ದೆ. ACPಗೆ ಕಾಲ್ ಮಾಡ್ತಾರೆ. ಸರ್ ಇಲ್ಲೇ ಕಣ್ಮುಂದೆ ಹೋಗ್ತಿದ್ದಾನೆ ಸರ್ KK, ನೀವ್ ನೋಡಿದ್ರೆ ಯಾರ್ ಮುಗ್ಸಿ ಅಂದ್ರಿ ಅಂದಾಗ ಅಲ್ಲಿರೋದು ರಾಮಾಚಾರಿ, ಅವನು ಕೂಡ ನೋಡೋಕೆ KK ತರನೇ ಇದ್ದಾನೆ, ಅವನ್ನ ಹೋಗಿ ನೀವು ಮುಗಿಸ್ಬೇಕು ಅಂತ ಆರ್ಡರ್ ಮಾಡ್ತಾರೆ. ಹೋ, KK ಅನ್ನೋ ಹೆಸರಲ್ಲಿ ಇನ್ಯಾವುದೋ ವ್ಯಕ್ತಿನ ಕರ್ಕೊಂಡ್ ಬಂದು ನೀವು ಇಟ್ಟಿದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗುತ್ತೆ. ಸರಿ ಆಯ್ತು ಅಂತ ಮುಗಿಸೋ ಪ್ರಯತ್ನದಲ್ಲಿದ್ರೆ ಅಷ್ಟರಲ್ಲಿ ಚಾರು ಫ್ರೆಂಡ್ ಬರ್ತಾರೆ. ಯಾಕೆ ಆಂಬ್ಯುಲೆನ್ಸ್ ತಗೊಂಡ್ ಬಾ ಆಲ್ ಆಫ್ ಎ ಸಡನ್ ಅಂದೆ ಅಂದಾಗ, ನಾನು ರಾಮಾಚಾರಿನ ಇಲ್ಲಿಂದ ಕರ್ಕೊಂಡು ಹೋಗ್ಬೇಕು, ಯಾಕಂದ್ರೆ ಇಲ್ಲಿ ಡಾಕ್ಟರ್ ಹೇಳ್ತಾ ಇದ್ರು, ರಾಮಾಚಾರಿಗೆ ಬ್ರೈನ್ ಡೆಡ್ ಆಗಿದೆ, ಯಾವುದೇ ಕಾರಣಕ್ಕೂ ಅವ್ನು ಬದುಕೋದಿಲ್ಲ, 5-10 ಮಿನಿಟ್ಸಲ್ಲಿ ಅವನು ಸಾವಾಗ್ಬೋದು, ಅವ್ನ ಫ್ಯಾಮಿಲಿನ ಕರೆಸ್ಬಿಡಿ, ಎಲ್ಲ ರೀತಿಯ ಪ್ರೊಸೀಜರ್ನ ಮುಗಿಸ್ಬಿಡೋಣ, ಏನಾದರೂ ಆರ್ಗನ್ಸ್ನ ಡೊನೇಟ್ ಮಾಡುವ ಹಾಗಿದ್ರೆ ಡೊನೇಟ್ ಮಾಡಲಿ ಅಂತ ಹೇಳಿದ್ರು. ಅದನ್ನು ಕೇಳಿಸ್ಕೊಂಡೆ ನಂಗೆ ಶಾಕ್ ಆಯಿತು. ಅಂದಾಗ ಇನ್ನೇನಿದೆ, ಬ್ರೈನ್ ಡೆಡ್ ಆದಮೇಲೆ ಯಾವುದೇ ರೀತಿಲೂ ಕೂಡ ಉಸಿರು ಆಡೋದಿಲ್ಲ ಕಣ, ಉಸಿರು ಕ್ಷೀಣಿಸ್ತಾ ಹೋಗುತ್ತೆ. ನಿನ್ನ ಗಂಡ ಅವ್ರು ಹೇಳಿದಾಗ 5-10 ಮಿನಿಟ್ಸಲ್ಲಿ ಸತ್ತೋಗ್ತಾರೆ ಅಂದಾಗ ಇಲ್ಲ, ನನ್ನ ಗಂಡ ನನ್ನನ್ನು ಬಿಟ್ಟು ಹೋಗೋಕೆ ಸಾಧ್ಯನೇ ಇಲ್ಲ, ಖಂಡಿತ ನಾನು ನನ್ನ ಗಂಡನ ಉಳಿಸ್ಕೊಂಡೇ ಉಳಿಸ್ಕೋತೀನಿ, ನಾನು ಒಂದು ಆಶ್ರಮ ಕರ್ಕೊಂಡು ಹೋಗ್ತೀನಿ, ಅಲ್ಲಿ ಟ್ರೀಟ್ಮೆಂಟ್ ಕೊಡೋದಕ್ಕೆ ಖಂಡಿತ ನನ್ನ ರಾಮಾಚಾರಿ ಬದುಕುಳಿತಾನೆ. ಎಲ್ಲ ಸೈನ್ಸ್ನ ಮೀರಿ ಕೂಡ ಆ ದೇವರ ಶಕ್ತಿ ಅನ್ನೋದಿದೆ, ಜೊತೆಗೆ ಅದಕ್ಕೆ ಒಳ್ಳೆತನ ಬೇಕು, ಆ ಒಳ್ಳೆತನ ನನ್ನ ರಾಮಾಚಾರಿಯಲ್ಲಿದೆ, ಖಂಡಿತ ನನ್ನ ಗಂಡನ ಬದುಕಿಸ್ಕೋತೀನಿ ಅಂತ ಹೇಳ್ತಾಳೆ. ಜೊತೆಗೆ ಈ ಕಡೆ ಫ್ರೆಂಡ್ ಮತ್ತೆ ಚಾರು ಇಬ್ರು ಕೂಡ ಅದೇ ICU ವಾರ್ಡ್ಗೆ ಹೋಗ್ತಾರೆ. ಮೊದಲು ಮುಖದ ಮೇಲೆ ಬಟ್ಟೆನ ಮುಚ್ಚಿ ರಾಮಾಚಾರಿನ ಕರ್ಕೊಂಡು ಆಂಬ್ಯುಲೆನ್ಸ್ಗೆ ಶಿಫ್ಟ್ ಮಾಡಬೇಕು ಅಂತ ಬರ್ತಿದ್ದಾರೆ. ಈ ಕಡೆ ಕೇಕೆ ಎಲ್ಲಾ ಕಡೆ ಹುಡುಕ್ತಿದ್ದಾನೆ, ಅವನಿಗೆ ಏನೂ ಕೂಡ ಗೊತ್ತಾಗ್ತಾನೆ ಇಲ್ಲ. ಫೈನಲಿ ಇಲ್ಲಿ ಕೇಕೆ ಬಂದಿರತಕ್ಕಂಥ ವಿಶ್ವನ ACP Dev ಮಾನ್ಯತಾಗೆ ತಿಳಿಸ್ತಾರೆ, ಈ ರೀತಿ ಕೇಕೆ ಹಾಸ್ಪಿಟಲ್ಗೆ ಬಂದಿದ್ದಾನೆ ಅಂತ. ಇದರಿಂದ ಕೋಪ ಮಾಡ್ಕೊಂಡಿದ್ದೆ ವೈಶಾಖಗೆ ಕಾಲ್ ಮಾಡಿದ ಮಾನ್ಯತಾ, ಆ ಕೇಕೆ ಯಾಕೆ ಅಲ್ಲಿ ಹೋಗಿದ್ದಾನೆ, ಆ ರಾಮಾಚಾರಿ ಏನೋ ನಿನ್ನ ಸತ್ತೋಗ್ತಾನೆ, ಅವನು ಯಾಕೆ ಅಲ್ಲಿ ಹೋಗ್ಬೇಕು, ಮೊದಲು ಅವನ್ನ ಕಾಲ್ ಮಾಡಿ ಕರೆಸ್ಕು ಅಂತ ಹೇಳ್ತಾರೆ. ಹಾಗಾಗಿ ಈ ಕಡೆ ವೈಶಾಖ ಕೇಕೆ ಕಾಲ್ ಮಾಡಿ ACP ದೇವ್ಗೆ ನೀನು ಹಾಸ್ಪಿಟಲ್ಗೆ ಹೋಗಿದ್ಯಾ ಅಂತ ಗೊತ್ತಾಗಿದೆ, ನೀನ್ ಯಾಕೆ ಅಲ್ಲಿ ಹೋಗಿದ್ಯಾ ಅಂತ ಪ್ರಶ್ನೆ ಮಾಡಿ ಮೊದಲು ಅಲ್ಲಿಂದ ಹೊರಟು ಬರ್ತಾ ಇರ್ಬೇಕಂತೆ, ಹೊರಟು ಬಾ ಅಂತ ಹೇಳ್ತಿದ್ದಾರೆ. ಈ ಕಡೆ ಇತ್ತ ಎಲ್ಲ ಇದೆಲ್ಲ ಆಗ್ತಾ ಇದ್ರೆ ಆ ಕಡೆ ಚಾರು ಮತ್ತೆ ಫ್ರೆಂಡ್ ಇಬ್ರು ಕೂಡ ಸೇರ್ಕೊಂಡು ಒಂದು ಸ್ಟ್ರಕ್ಚರ್ ಅಲ್ಲಿ ಮುಖನ ವೈಟ್ ಬಟ್ಟೆಯಿಂದ ಬೆಡ್ಶೀಟ್ ತರ ಮುಚ್ಚಿ ರಾಮಾಚಾರಿನ ಎಳ್ಕೊಂಡು ಕರ್ಕೊಂಡು ಬರ್ತಿದ್ದಾರೆ ಸ್ಟ್ರಕ್ಚರ್ ಅಲ್ಲಿ ಆಂಬ್ಯುಲೆನ್ಸ್ಗೆ. ಅಷ್ಟರಲ್ಲಿ ಈ ಕಡೆ ಪೊಲೀಸ್ ಅವ್ರು ಬರ್ತಾರೆ, ಏನಿದು ಯಾರಿದು ಅಂತ ಹೇಳಿ ಟೆಸ್ಟ್ ಮಾಡ್ತಿದ್ದಾರೆ. ಅಷ್ಟರಲ್ಲಿ ಮುಖಕ್ಕೆ ಹಾಕಿದ್ದಂತ ಆ ಒಂದು ಬಟ್ಟೆ ಪರದೆ ಸರ್ದೇ ಬಿಡುತ್ತೆ ಕೆಳಗಡೆ, ಇನ್ನೇನು ಪೊಲೀಸ್ ಮುಖ ನೋಡ್ಬೇಕು, ಅಷ್ಟರಲ್ಲಿ ಚಾರು ಮುಖನ ಮುಚ್ಚಿಬಿಡ್ತಾಳೆ. ಫೈನಲಿ ಯಾವುದೇ ತೊಂದರೆ ಇಲ್ಲದೆ ಈ ಕಡೆ ಆಂಬ್ಯುಲೆನ್ಸ್ಗೆ ಚಾರಿನ ಕರ್ಕೊಂಡು ಹೋಗ್ತಾರೆ. ಈ ಕಡೆ ಕೇಕೆ ಕೂಡ ಅಲ್ಲೇ ಇದ್ದಾನೆ, ಇನ್ನೇನ್ ಮಾಡುದು, ಏನ್ ಮಾಡಿದ್ರು ಕೂಡ ಗೊತ್ತೇ ಆಗ್ತಿಲ್ವಲ್ಲ ಎಲ್ಲಿದ್ದಾರೆ ಅಂತ, ಇಲ್ಲಿ ಇಲ್ವಾ ಆಗಿದ್ರೆ ಅಂತ ಹೇಳಿ ಅಲ್ಲಿಂದ ಹೊರಡೋಕೆ ಸಿದ್ಧವಾಗ್ತಿದ್ದಾನೆ. ಈ ಕಡೆ ಆಂಬ್ಯುಲೆನ್ಸ್ ಹತ್ರನೇ ಇದ್ರೂ ಕೂಡ ಅಲ್ಲಿ ರಾಮಾಚಾರಿ ಹೋಗ್ತಿದ್ದಾನೆ ಅನ್ನೋದು ಗೊತ್ತಾಗೋದಿಲ್ಲ. ಫೈನಲಿ ಇಲ್ಲಿ ವಾರ್ಡ್ ಅಲ್ಲಿ ಯಾವುದೇ ರೀತಿ ರಾಮಾಚಾರಿ ಕಾಣಿಸ್ದೇ ಇದ್ದಾಗ ಎಲ್ಲರೂ ಕೂಡ ಕಾನ್ಸ್ಟೇಬಲ್ಸ್ ಪ್ಯಾನಿಕ್ ಆಗಿ ಜೈಲರ್ಗೆ ವಿಷಯ ತಿಳಿಸ್ತಾರೆ. ನಂತರ ಈ ಕಡೆ ACP ದೇವ್ಗೂ ಕೂಡ ವಿಷಯ ಗೊತ್ತಾಗುತ್ತೆ. ಆಲ್ರೆಡಿ ಇಲ್ಲಿ ಆಂಬ್ಯುಲೆನ್ಸ್ ಅಲ್ಲಿ ಹೊರಟಿದ್ದಾರೆ. ಫೈನಲಿ ಆಂಬ್ಯುಲೆನ್ಸ್ ಅಲ್ಲಿ ಇಲ್ಲಿ ರಾಮಾಚಾರ್ಯನ ಕರ್ಕೊಂಡು ಹೋಗ್ತಿದ್ದಾನೆ ಅಂತಕ್ಕಂಥದ್ದು CCTV ಫುಟೇಜ್ನ ಮುಖಾಂತರ ಗೊತ್ತಾಗುತ್ತೆ. ಹಾಗಾಗಿ ಹೇಗಾದ್ರೂ ಮಾಡಿ ಆ ರಾಮಾಚಾರಿ ಹೋಗೋದನ್ನ ತಡಿಬೇಕು ಅಂತ ACP Dev ಒಂದು ಆಲೋಚನೆ ಮಾಡ್ತಾರೆ. ಅದ್ರ ಪ್ರಕಾರವಾಗಿ ಅವರು ಕೇಕೆಗೆ ಕಾಲ್ ಮಾಡ್ತಾರೆ. ಕೇಕೆಗೆ ಕಾಲ್ ಮಾಡಿ, ನೋಡು ಆ ರಾಮಾಚಾರಿನ ಯಾರೋ ಒಬ್ರು ಕಿಡ್ನಾಪ್ ಮಾಡಿಕೊಂಡು ಆಂಬ್ಯುಲೆನ್ಸ್ ಅಲ್ಲಿ ಕರ್ಕೊಂಡು ಹೋಗ್ತಿದ್ದಾರೆ, ಅವ್ರು ಯಾರನ್ನ ಕರ್ಕೊಂಡು ಹೋಗ್ತಿದ್ದಾರೆ, ಅವರು ಯಾರು ಕರ್ಕೊಂಡು ಹೋಗ್ತಿದ್ದಾರೆ ಅಂತ ಗೊತ್ತಿಲ್ಲ, ಅದನ್ನ ಯಾರೇ ಕರ್ಕೊಂಡು ಹೋಗ್ತಿದ್ರು ಕೂಡ ನೀನು ಕರ್ಕೊಂಡು ಹೋಗ್ತಿರೋರ್ನ ಹಾಗೆ ರಾಮಾಚಾರಿನ ಇಬ್ರಿಗೂ ಕೂಡ ಅಲ್ಲೇ ಮುಗಿಸ್ಬಿಡ್ಬೇಕು, ಅಲ್ಲೇ ಅವ್ರ ಕಥೆನ ಅಂತ್ಯ ಮಾಡಬೇಕು ಅಂತ ಡೀಲ್ ಕೊಡ್ತಾರೆ. ಸ್ವಂತ ತಮ್ಮನೇ ಅಣ್ಣನ್ನ ಸಾಯಿಸು, ಅದ್ಕಿನ ಸಾಯಿಸು ಡೀಲ್ ತಗೋತಿದ್ದಾರೆ. ಆದ್ರೆ ಇಲ್ಲಿ ರಾಮಾಚಾರಿಗೆ ಅನ್ಸೋದು, ಹಾಗಿದ್ರೆ ಅಣ್ಣನ್ನ ಕರ್ಕೊಂಡು ಹೋಗ್ತಿರೋದು ಯಾರು, ಯಾರು ಇರ್ಬೇಕು ಅವನು, ಯಾವುದೇ ಕಾರಣಕ್ಕೂ ಅವನ್ನ ಬಿಡಬಾರ್ದು ಅಂತ ಹೇಳಿ ಅವನು ಕೂಡ ಫಾಲೋ ಮಾಡ್ಕೊಂಡು ಆಂಬ್ಯುಲೆನ್ಸ್ನ ಕೇಕೆ ಕೂಡ ಹೋಗ್ತಿದ್ದಾನೆ. ಫೈನಲಿ ಕ್ಯಾಚ್ ಅಪ್ ಆಗತ್ತೆ. ಜೊತೆಗೆ ಅಲ್ಲಿರೋದು ಅದಕ್ಕೆ ಅಂತ ಗೊತ್ತಾಗತ್ತೆ. ಈ ಕಡೆ ಕೇಕೆ ಸಿಕ್ಕಾಕೊಂಡ್ಬಿಟ್ವಲ್ಲ, ಏನ್ ಮಾಡುದು ಅಂತ ತಲೆ ಕೆಡಿಸ್ಕೋತಾ ಇದ್ರೆ ಫೈನಲಿ ಈ ಕಡೆ ಕೇಕೆನೆ ಚಾರುಗೆ ಸಹಾಯ ಮಾಡ್ತಾನೆ. ಅಲ್ಲಿ ಡೀಲ್ ತಗೊಂಡು ಇಲ್ಲಿ ಅಣ್ಣ ಮತ್ತೆ ಅದ್ಕಿನ ಹೇಗೆ ಅವರ ಜೀವ ಉಳಿಸ್ಬೋದು ಅಂತ ಆಲೋಚನೆ ಮಾಡಿ ಅದ್ಕೆ ಜೊತೆ ಸೇರ್ಕೊಂಡು ಅಣ್ಣನ ಜೀವನ ಉಳಿಸೋಕೆ ಸಿದ್ಧವಾಗಿದ್ದಾನೆ. ಈ ಕಡೆ ಕೇಕೆ ಮೇಲಿನ ಅಭಿಪ್ರಾಯ ಚಾರುಗೆ ಚೇಂಜ್ ಆಗ್ತದೆ. ಅವಳ ಗಂಡನ ಪ್ರಾಣಕ್ಕೋಸ್ಕರ ಕೇಕೆ ಮಾಡ್ತಕ್ಕಂಥ ಎಷ್ಟು ವಿಷಯಗಳು ಅವಳಿಗೆ ಕೇಕೆ ಬಗ್ಗೆ ಇರ್ತಕ್ಕಂಥ ಭಾವನೆಯನ್ನ ಬದಲಾಯಿಸೋ ಚಾನ್ಸಸ್ ಇದೆ. ಫೈನಲಿ ಎಲ್ಲ ಕೂಡ ನಾನು ನೋಡ್ಕೋತೀವಿ, ನೀವು ಅಣ್ಣನ ಕಾಪಾಡಿ, ಅಣ್ಣನ ಜೀವನ ಉಳಿಸಿ ಅಂತ ಈ ಕಡೆ ಕೇಕೆ ಹೇಳ್ತಾನೆ. ಎಲ್ಲ ವಿಷಯ ಗೊತ್ತಾಗಿದೆ ಅಂತಕ್ಕಂಥದ್ದು ಗೊತ್ತಾಗುತ್ತೆ. ಫೈನಲಿ ಇಲ್ಲಿ ಯಾವ ರೀತಿಯಲ್ಲಿ ಆಶ್ರಮಕ್ಕೆ ಚಾರಿನ ಚಾರು ಕರ್ಕೊಂಡು ಬಂದು ಹಾಗೆ ಚಾರಿನ ಕಾಪಾಡೋದಕ್ಕೆ ಅಲ್ಲಿ ಗುರುಗಳು ಹೇಳಿದ್ದೆ, ನೀವು ಯಾವತ್ತಕ್ಕಂಥ ಕಠಿಣ ವ್ರತಗಳನ್ನ ಇಲ್ಲಿ ಚಾರು ಮಾಡಬೇಕಾಗತ್ತೆ. ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಮುಂದಿನ ವಿಡಿಯೋಗೋಸ್ಕರ ವಿಚ್ ಮಾಡೋದನ್ನ ಮರಿಬೇಡಿ.